ನನ್ನ ಹೆಸರು ಮೊಹಮ್ಮದ್ ರಫಿ, ಅಸಿಸ್ಟೆಂಟ್ ಮಾಸ್ಟರ್ ಇನ್ನು ಹಗರಿಬೊಮ್ಮನಹಳ್ಳಿ. ಇವರು ನಮ್ಮ ತಂದೆ ಕಾಸಿಂ ಸಾಬ್ ಅಂತೇಳಿ, ಸುಣಗಾರಗೆರೆ ಹರಪನಹಳ್ಳಿಯಿಂದ ಬಂದಿದ್ದೀವಿ. ಇವರಿಗೆ ಸ್ವಲ್ಪ ಹೊಟ್ಟೆ ನೋವು ಜಾಸ್ತಿ ಆಗಿತ್ತಲ್ಲ, ಆವಾಗ ನೋಡಿದಾಗ ಅದು ಹರ್ನಿಯಾ ಆಪ್ರೇಷನ್ ಅಂತ ಹೇಳಿದರು. ಶ್ರೀನಿವಾಸ್ ಸರಿಂದ ಸ್ವಲ್ಪ ತೋರಿಸಿದ್ವಿ. ಶ್ರೀನಿವಾಸ್ ಸರ್ ಹೇಳಿದಾಗ ಅದನ್ನು ಆಪ್ರೇಷನ್ ಮಾಡ್ಬೇಕಂತೇಳಿ, ಹರ್ನಿಯಾ ಆಪ್ರೇಷನ್ ಆಯ್ತು ಸರ್ ಮಾಡಿರಿ ಅಂತೇಳಿ, ಎಮರ್ಜೆನ್ಸಿ ಇತ್ತಲ್ಲ ಆಪ್ರೇಷನ್ ಮಾಡಿಸಿದ್ವಿ. ಆಪ್ರೇಷನ್ ಒಳ್ಳೆ ಸಕ್ಸಸ್ ಆಗಿದೆ. ಇಲ್ಲಿರ್ತಕ್ಕಂಥ ಫೆಸಿಲಿಟಿನೂ ಕೂಡ ಭಾಳ ಒಳ್ಳೆಯದಿದೆ, ಡಾಕ್ಟರ್ಸು ಕೂಡ ಒಳ್ಳೆಯದಿದ್ದಾರೆ, ಭಾಳ ಗುಡ್ ಕ್ಲೀನೆಸ್ ಇದೆ ಮತ್ತು ನಮ್ಮ ನರ್ಸಸ್ ಕೂಡ ಭಾಳ ಹೆಲ್ಪ್ ಮಾಡಿದ್ದಾರೆ ಮತ್ತು ಒಳ್ಳೆಯ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಸ್ಪೆಷಲಿ ನಮ್ಮ ಈ ಹಾಸ್ಪಿಟ್ಲ್ ಅಡ್ಮಿಟ್ ಮಾಡಿದ್ದೇ ಒಳ್ಳೆಯದು, ವೆರಿ ಗುಡ್ ಹಾಸ್ಪಿಟ್ಲು. ಆಮೇಲೆ ಎಲ್ಲರೂ ಕೂಡ ಕೆಲವು ಪೇಷಂಟ್ ಕೂಡ ಬಂದು ಕೂಡ ಇಲ್ಲಿ ಅಡ್ಮಿಟ್ ಆದರೆ ಒಳ್ಳೆ ಕೇರ್ನೆಸ್ ತಗೊತಾರೆ, ಒಳ್ಳೆಯ ಹೆಲ್ತ್ ಸಿಗ್ತದೆ, ಒಳ್ಳೆಯ ಥರ ಎಲ್ಲ ರೀತಿಯಾದಂಥ ಒಳ್ಳೆಯ ಥರ ಫೆಸಿಲಿಟಿ ಇರೋದ್ರಿಂದ ನನ್ನ ಅನಿಸಿಕೆ ನಾನು ಹೇಳ್ತೀನಿ.
AaraikeHospital. Our commitment your health.